ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಮತ್ತೊಂದು ಅದ್ಭುತವಾದ ದಿನ ಮ್ಯಾನಿಫೆಸ್ಟೇಷನ್ ಮಾಡಲಿಕ್ಕೆ ಅಂತಲೇ ಅಂದ್ಕೊಳ್ಳಿ. ಅಂಥ ಅದ್ಭುತ ದಿನವನ್ನು ಈ ವರ್ಷದ ಕೊನೆ ನಮಗೆ ಕೊಟ್ಟು ಹೋಗ್ತಾ ಇದೆ. ಅಂದರೆ ಈ ವರ್ಷ ಕೊನೆ ಆಗ್ತಾ ಇದೆ ಅಂದರೂ ಕೂಡ ನಮಗೆ ಎಲ್ಲೋ ಒಂದಲ್ಲ ಒಂದು ರೀತಿಲಿ ಪ್ರಾರಂಭವನ್ನು ಮಾಡಿಸಿಯೇ ಹೋಗುತ್ತೆ. ಅದನ್ನು ನಾವು ಪಾಸಿಟಿವ್ ಆಗಿ ತಗೊಂಡಾಗ. ಹಾಗಾಗಿ ಈ ವರ್ಷದ ಆರಂಭವನ್ನು ನಾವೊಂದು ಪಾಸಿಟಿವ್ ಆಗಿ ತಗೊಳ್ಳೋಣ ಈ ಸಂಖ್ಯೆಗಳ ಮೂಲಕ. ಅಂದರೆ 12/12 1 2025ರ ಒಂದು ಪೋರ್ಟಲ್ನಲ್ಲಿ ಈ ಒಂದು 3 6 9ರ ಶಕ್ತಿಯ ಯೋಗ ಬಿಡುಗಡೆ ಆಗ್ತಾ ಇದೆ. ಈ ದಿನ ಗುರು, ಶುಕ್ರ ಹಾಗೂ ಮಂಗಳ ಈ ಮೂರು ಯೋಗಗಳು ಅಂದರೆ 3 ನಮ್ಮ ಮೆದುಳನ್ನು, ಬುದ್ಧಿಯನ್ನು ಸೂಚಿಸ್ತಾ ಇದೆ. ಹಾಗೆ 6 ನಮ್ಮ ದೇಹವನ್ನು, ಹಾಗೆ 9 ನಮ್ಮ ಸೋಲನ್ನು. ಹಾಗಾಗಿ ಈ ದಿನ 3 6 9ರ ಸಂಖ್ಯೆಗೆ ಅದ್ಭುತವಾದ ಒಂದು ಮಹತ್ವ ಇದೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ಬಹಳ ದಿನಗಳಿಂದ ನಾನು ಏನೋ ಒಂದು ಪ್ರಯತ್ನ ಪಡ್ತಾ ಇದ್ದೀನಿ, ಅದು ಗೌರ್ಮೆಂಟ್ ಜಾಬೇ ಆಗಿರ್ಬೋದು, ಅದು ಆಗ್ತಾ ಇಲ್ಲ, ಪ್ರಾಮಾಣಿಕ ಪ್ರಯತ್ನ ನನ್ನದಾಗಿದೆ, ಹಾಗೆ ಒಂದು ಸಂಬಂಧಗಳಲ್ಲಿ ಪರಿವರ್ತನೆಯನ್ನು ತಂದ್ಕೊಳ್ಬೇಕು ಅಂತೇಳಿ ಬಹಳ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ದೀನಿ, ಆದರೂ ಕೂಡ ಯಾವುದೇ ರೀತಿ ಒಂದು ಪರಿಣಾಮ ಅಂದರೆ ಫಲಿತಾಂಶ ಕಾಣಿಸ್ತಾ ಇಲ್ಲ. ಹೀಗೆ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳಿದ್ದಾವೆ. ಅದು ಮದುವೆ ವಿಚಾರದಲ್ಲಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಇಲ್ಲ ಮಕ್ಕಳ ಪರಿವರ್ತನೆಯ ವಿಚಾರದಲ್ಲಾಗಿರ್ಬೋದು, ವಿದ್ಯಾಭ್ಯಾಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಮುಂದೆ ಏನಾದರೂ ಒಂದು ಸಾಧನೆಯನ್ನು ಮಾಡುವ ಗುರಿಯನ್ನು ಹೊಂದಿದವರಾಗಿರ್ಬೋದು. ಯಾರೇ ಯಾವುದೇ ಒಂದು ಇಚ್ಛೆಯನ್ನು ಇಟ್ಕೊಂಡ್ರೂ ಕೂಡ ಈ ಒಂದು ಪೋರ್ಟಲ್ ತುಂಬ ಅದ್ಭುತವಾದ ಒಂದು ದಿವ್ಯ ದ್ವಾರವನ್ನು ನಿಮಗೋಸ್ಕರ ತೆಗಿತಾ ಇದೆ. ಹಾಗಾಗಿ ಈ ಶಕ್ತಿಶಾಲಿ ಯೋಗದಲ್ಲಿ ನೀವು ಒಂದು ಮ್ಯಾನಿಫೆಸ್ಟ್ ಮಾಡಿದರೆ, ಅಂದರೆ ಒಂದು ದೃಢವಾದ ಸಂಕಲ್ಪದ ರೀತಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿದರೆ ಖಂಡಿತವಾಗಿಯೂ ಈ ಬ್ರಹ್ಮಾಂಡದ ಶಕ್ತಿಗಳು, ಗುರುವಿನ ಶಕ್ತಿ, ದೈವ ಶಕ್ತಿ ನಿಮಗೆ ಕನೆಕ್ಟ್ ಆಗುತ್ತೆ. ಆದರೆ ನಂಬಿಕೆ ಇರಬೇಕು. ನಂಬಿಕೆ ಇದ್ದರೆ ಮಾಡಿ, ನಂಬಿಕೆ ಇಲ್ಲದೆ ಇದ್ದರೆ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಅದು ಆಗೋದು ಇಲ್ಲ. ಹಾಗಾಗಿ ಇಲ್ಲಿ ಕೆಲವೊಂದು ಸಾರಿ ನಾವು ಹಣ ಖರ್ಚು ಮಾಡಿ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳೋ ಪ್ರಯತ್ನ ಪಡ್ತೀವಿ, ಆದರೆ ಅದು ಹಾಗೇ ಸಿಗುತ್ತೆ ಅಂದಾಗ ಅದರಲ್ಲಿ ನಂಬಿಕೆ ಕಡಿಮೆ ಆಗುತ್ತೆ. ಹಾಗಾಗಿ ಇಲ್ಲಿ ಪ್ರಕೃತಿ ನಮಗೆ ಎಲ್ಲವನ್ನ ಹಂತ ಹಂತವಾಗಿ ಕೊಡುತ್ತೆ, ಅದರದ್ದೇ ಆದ ಒಂದು ಸಂದರ್ಭಕ್ಕೆ ಆ ಸಮಯವನ್ನು ನಾವು ಗುರುತಿಸಿ, ಆ ಯೋಗವನ್ನು ನಾವು ಗುರುತಿಸಿ ಅದರಲ್ಲಿ ಒಂದು ಮ್ಯಾನಿಫೆಸ್ಟ್ ಮಾಡಿದಾಗ ಒಂದು ದೃಢ ವಿಶ್ವಾಸದೊಂದಿಗೆ, ಹಾಗೆ ಒಂದು ಒಳ್ಳೆಯ ಉದ್ದೇಶದೊಂದಿಗೆ, ಹಾಗೆ ನಮ್ಮ ಒಂದು ಸೋಲ್ ಎಷ್ಟು ಇರಬೇಕು ಅಂದರೆ ಪವಿತ್ರವಾದ ಒಂದು ಊರ್ಜೆಗಳನ್ನು ಹೊಂದಿರಬೇಕು. ಆ ಸಮಯದಲ್ಲಿ ಖಂಡಿತವಾಗಿಯೂ ನಾವು ಅಂದ್ಕೊಂಡಿರುವ ವಿಚಾರ ಕೈಗೂಡುತ್ತೆ. ಒಟ್ಟಾರೆಯಾಗಿ ಇಲ್ಲಿ ನಾವು ಹೇಳೋದೇನಪ್ಪ ಅಂದರೆ, ನಾವು ಯಾರಿಗೂ ಕೆಟ್ಟದನ್ನು ಬಯಸದೆ, ಯಾವುದೇ ರೀತಿ ಒಂದು ಕೆಟ್ಟ ಉದ್ದೇಶವನ್ನು ಹೊಂದದೆ, ನಮಗೋಸ್ಕರ ನಾವೇನಾದರೂ ಒಂದು ಒಳ್ಳೆಯದನ್ನು ಪ್ರಾರ್ಥಿಸ್ತಾ ಇದ್ದೀವಿ, ಅದರಿಂದ ಇನ್ನೊಬ್ಬರಿಗೆ ಒಳ್ಳೇದಾಗ್ಬೋದು, ಇಲ್ಲಾಂದರೆ ನಮಗೆ ಒಳ್ಳೇದಾಗ್ಬೋದು. ಒಟ್ಟಾರೆಯಾಗಿ ನಮ್ಮ ಉದ್ದೇಶ ಯಾವುದೇ ಕಾರಣಕ್ಕೂ ಒಂದು ಸಣ್ಣ ಇರುವೆಗೂ ಕೂಡ ಕೆಟ್ಟದ್ದು ಮಾಡದೇ ಇರೋ ಹಾಗಿದ್ದರೆ ಖಂಡಿತವಾಗಿಯೂ ಆ ಭಗವಂತ ನಮ್ಮ ಒಂದು ಸಂಕಲ್ಪವನ್ನು ಈಡೇರಿಸ್ತಾರೆ. ಹಾಗಾಗಿ ಈ ದಿನ ಅಂಥ ಒಂದು ಶುಭಯೋಗ ಬಂದಿದೆ. ಹಾಗಾಗಿ ಈ ದಿನದಲ್ಲಿ ನಾನು ಹೇಳುವ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಅದ್ಭುತವಾದ ರಿಸಲ್ಟ್ ಸಿಗುತ್ತೆ.
ಒಂದು ಗಾಜಿನ ಬೌಲು ಇಲ್ಲ ಒಂದು ಸ್ಟೀಲಿನ ಬೌಲ್ ತಗೊಳ್ಳಿ, ಒಂದು ಹಿಡಿ ಕಲ್ಲುಪ್ಪನ್ನು ತಗೊಳ್ಳಿ. ಇದನ್ನು ಯಾವಾಗ ಮಾಡ್ಕೊಳ್ಬೇಕು ಅಂದರೆ ಶುಕ್ರವಾರದ ದಿನ ಮಾಡ್ಕೊಳ್ಬೇಕು. ಶುಕ್ರ ಗ್ರಹ 6 ಸಂಖ್ಯೆಯನ್ನು ಬಿಂಬಿಸುತ್ತೆ. ಅಲ್ಲಿಗೆ ಇಲ್ಲಿ ಶುಕ್ರ, ಗುರು ಹಾಗೆ ಮಂಗಳ ಈ 3 ಒಂದು ಯೋಗಗಳು ನಿಮಗೆ ಸಿಗ್ತವೆ. ಹಾಗಾಗಿ ಈ ದಿನನೇ ನೀವು ಮಾಡ್ಕೊಳ್ಬೇಕು. ನೀವು ಬೆಳಗಿನ ಜಾವ 3 ಗಂಟೆಗೆ ಮಾಡ್ಕೊಂಡ್ರೂ ಆಯಿತು, ಮಧ್ಯಾಹ್ನ 3 ಗಂಟೆಗೂ ಮಾಡ್ಕೊಂಡ್ರಾಯಿತು, 6 ಗಂಟೆಗೆ ಮಾಡ್ಕೊಂಡ್ರಾಯಿತು. ಬೆಳಗ್ಗೆ ಮತ್ತು ಸಂಜೆ 2 ಸಮಯ 6 ಗಂಟೆ ಸಿಗುತ್ತೆ. ಹಾಗೆ ಬೆಳಗ್ಗೆ 9 ಗಂಟೆ ಸಿಗುತ್ತೆ ಮತ್ತು ರಾತ್ರಿ ಕೂಡ 9 ಗಂಟೆ ಸಿಗುತ್ತೆ. ಈ 3 ಸಮಯದಲ್ಲಿ ನೀವು ಆಯ್ಕೆ ಮಾಡ್ಕೊಳ್ಬೇಕು. 3 ಅನ್ನೋದು 2 ಸರಿ ರಿಪೀಟ್ ಆಗುತ್ತೆ, ಹಾಗೆ 6 ಅನ್ನೋದು 2 ಸರಿ ರಿಪೀಟ್ ಆಗುತ್ತೆ, ಹಾಗೆ 9 ಅನ್ನೋದು ನಿಮಗೆ ಆ ದಿನದಲ್ಲಿ 2 ಸರಿ ರಿಪೀಟ್ ಆಗಿ ಸಿಗುತ್ತೆ. ಈ ಸಮಯದಲ್ಲಿ ನಿಮಗೆ ಯಾವಾಗ ಅನುಕೂಲ, ರಾತ್ರಿ ಆಗುತ್ತೋ ಸಂಜೆ ಆಗುತ್ತೋ ಬೆಳಗ್ಗೆ ಆಗುತ್ತೋ ಅನುಕೂಲ ನೋಡಿಕೊಂಡು ಶಾಂತವಾದ ಒಂದು ಸ್ಥಳದಲ್ಲಿ ಕುಳಿತುಕೊಂಡು ನೀವು ಸ್ವಚ್ಛವಾಗಿ ಕೈಕಾಲು ಮುಖ ತೊಳ್ಕೊಂಡು ದೇವರ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಕೂತ್ಕೊಂಡು ನಿಮ್ಮ ಎದುರುಗಡೆ ಒಂದು ಬೌಲನ್ನು ಇಟ್ಕೊಂಡು ಅದರಲ್ಲಿ ಒಂದು ಸ್ವಲ್ಪ ಶುದ್ಧವಾದ ನೀರನ್ನು ಹಾಕ್ಕೊಂಡು ಗಂಗಾಜಲ ಇದ್ದರೆ ಮಿಕ್ಸ್ ಮಾಡ್ಕೊಳ್ಳಿ, ಗಂಗಾಜಲ ಇಲ್ಲ ಅಂದರೆ ಒಂದು ಚಿಟಿಕೆಯ ಅರಿಶಿನವನ್ನು ಬೆರೆಸಿ ಒಂದು ದಳ ತುಳಸಿ ದಳವನ್ನು ಹಾಕಿ ಇದ್ದರೆ, ಇಲ್ಲ ಅಂದರೆ ನಿಮ್ಮ ಮನೇಲಿ ಯಾವುದಾದ್ರೂ ಹೂವು ಇದೆ ಅಂದರೆ ಗುಲಾಬಿ ಹೂವು ಇದೆ ಅಂದರೆ ಅದರ ದಳಗಳನ್ನೇ ಮಿಕ್ಸ್ ಮಾಡ್ಕೊಳ್ಳಿ ಆ ನೀರಿಗೆ. ನಂತರ ಕೈಯಲ್ಲಿ ಒಂದು ಮುಷ್ಟಿ ಕಲ್ಲುಪ್ಪನ್ನು ಹಿಡಿದು ಬಲಗೈಯಲ್ಲಿ ನಿಮ್ಮಲ್ಲಿರುವ ನಿಮ್ಮ ಮನೆಯಲ್ಲಿರುವ ಎಲ್ಲ ರೀತಿಯ ಒಂದು ನಕಾರಾತ್ಮಕತೆ ಈ ಉಪ್ಪಲ್ಲಿ ಬಂದು ಈ ಒಂದು ಅದ್ಭುತವಾದ ಎನರ್ಜಿಯನ್ನು ಹೊಂದಿರುವ ಈ ಉಪ್ಪಲ್ಲಿ ಬಂದು ಸೇರಿಕೊಳ್ತಿದೆ ಅಂಥೇಳಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಆ ಉಪ್ಪನ್ನು ಪಂಚಭೂತಗಳಲ್ಲಿ ಒಂದಾದ ಆ ನೀರಿಗೆ ಸಮರ್ಪಣೆ ಮಾಡಬೇಕು. ಅಲ್ಲಿಗೆ ನೀವು ಆ ಕಲ್ಲುಪ್ಪನ್ನು, ಶಕ್ತಿಯುತವಾದ ಒಂದು ಕಲ್ಲುಪ್ಪು, ಅದರ ಜೊತೆ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಅಂದರೆ ನಿಮ್ಮಲ್ಲಿರುವ ಒಂದು ನಕಾರಾತ್ಮಕತೆ ಆಗಿರ್ಬೋದು, ಏನು ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆತಂಕಗಳು, ಬ್ಲಾಕೇಜ್ಗಳು, ಯಾರದ್ದು ಕೆಟ್ಟ ದೃಷ್ಟಿ, ಇನ್ಯಾವುದೋ ರೀತಿಯಲ್ಲಿ ಒಂದು ಪ್ರಭಾವ ಬೀರಿದ್ದಾರೆ, ಏನೋ ಒಂದು ಆತಂಕ ಸಂದೇಹ ಏನಿದೆಯೋ ಆ ಎಲ್ಲವನ್ನು, ಅದು ಹಿಂದಿನ ಜನ್ಮದ ಒಂದು ಸಂಚಿತ ಕರ್ಮವೇ ಆಗಿರ್ಬೋದು, ಅದನ್ನು ಬಿಡುಗಡೆ ಮಾಡೋದಾಗಿರ್ಬೋದು, ಅದರಿಂದ ನನಗೊಂದು ಒಳ್ಳೆಯ ಮಾರ್ಗ ಸಿಕ್ಕು ಆ ಕರ್ಮವನ್ನು ಕಳ್ಕೊಳ್ಳೋದಾಗಿರ್ಬೋದು. ಈ ರೀತಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡು ಒಂದು ಪಶ್ಚಾತ್ತಾಪ, ಹಿಂದಿನ ಜನ್ಮದಲ್ಲಿ ಮಾಡಿದೀವೋ, ಇದೇ ಜನ್ಮದಲ್ಲಿ ಮಾಡಿದೀವೋ, ಗೊತ್ತಿದ್ದು ಮಾಡಿದೀವೋ, ಗೊತ್ತಿಲ್ಲದೇನೋ ಮಾಡಿದೀವೋ, ಆ ಎಲ್ಲ ರೀತಿಯ ಒಂದು ನಕಾರಾತ್ಮಕತೆ ಅನ್ನೋದು ಈ ಉಪ್ಪಿನ ಮೂಲಕ ಈ ಒಂದು ಪಂಚಭೂತಗಳಲ್ಲಿ ಒಂದಾದ ಈ ನೀರಲ್ಲಿ ಹೋಗಿ ಸೇರಿಕೊಳ್ಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ನೀರಿಗೆ ಹಾಕಿಬಿಡಿ. 3 ಗಂಟೆಗೆ, 6 ಗಂಟೆಗೆ, 9 ಗಂಟೆಗೆ ಈ ಟೈಮಲ್ಲಿ ನೀವು ಯಾವಾಗಾದರೂ ಮಾಡ್ಕೊಳ್ಳಿ. ಮಕ್ಕಳು ಹಠ ಮಾಡ್ತಾರೆ, ಇಲ್ಲ ಗಂಡ ಹೇಳಿದ ಮಾತು ಕೇಳ್ತಾ ಇಲ್ಲ, ಇಲ್ಲ ಯಾರೋ ಒಂದು ರೀತಿಯ ನಕಾರಾತ್ಮಕ ಪ್ರಭಾವವನ್ನು ನಿಮ್ಮ ಮನೆಯಲ್ಲಿ ಬೀರ್ತಾ ಇದ್ದಾರೆ ಅಂದರೆ ಅವರಲ್ಲಿ ಅವ್ರ ಮೇಲೆ ಯಾರದ್ದೋ ಒಂದು ನಕಾರಾತ್ಮಕ ಪ್ರಭಾವ ಬಿದ್ದಿರುತ್ತೆ, ಇಲ್ಲ ಯಾರದ್ದೋ ಮಾತು ಕೇಳಿ ಅವ್ರು ಈ ರೀತಿ ಮಾಡ್ತಾ ಇರ್ತಾರೆ. ಒಟ್ಟಾರೆ ಯಾವುದೋ ಒಂದು ರೀತಿಯ ವಿಚಾರ ಅವರನ್ನು ಕೂಡ ಕಂಗೆಡಿಸಿರುತ್ತೆ. ಹಾಗಾಗಿ ಅವರು ನಿಮಗೊಂದು ನೋವು ಕೊಡ್ತಾ ಇರ್ತಾರೆ. ಅದು ಹಿಂದಿನ ಜನ್ಮದ ಕರ್ಮದಲ್ಲಿ ನೀವು ಅವ್ರಿಗೆ ಏನು ಮಾಡಿದ್ರು ಆ ಕರ್ಮಕ್ಕನುಸಾರವಾಗಿ ಈಗ ಅವರಿಂದ ನಿಮಗೆ ನೋವು ಸಿಗ್ತಾ ಇದೆ. ಒಟ್ಟಾರೆಗೆ ಎಲ್ಲ ರೀತಿಯಲ್ಲೂ ನೀವು ಅದನ್ನು ಹೇಳ್ಕೊಂಡು ಆ ಉಪ್ಪನ್ನು ಆ ನೀರೊಳಗೆ ಹಾಕಿದ ಮೇಲೆ ಅದನ್ನು ಬಾಬಾರವರ ಎದುರಿಗೆ ದೇವ್ರ ಮನೆಯಲ್ಲಿ ಒಂದು ಕಡೆ ಮಾಡಿರ್ತೀರಲ್ಲ ಅಲ್ಲೇ ಅದನ್ನು ಬಿಟ್ಬಿಡಿ ಆ ದಿನ ಪೂರ್ತಿ. ಹಾಗೆ ಅದನ್ನು ಮಾರನೇ ದಿನ ತೆಗೆದು ಸಿಂಕಲ್ಲೇ ಹಾಕಿ ಅದರ ಮೇಲೆ ಹೊರಗಡೆಯಿಂದ ಮತ್ತೆ ಎಕ್ಸ್ಟ್ರಾ ನೀರನ್ನು ಹಾಕಿಬಿಡಿ. ಇಲ್ಲ ಅಂದರೆ ಯಾವುದಾದ್ರೂ ಗಿಡ ಇದೆ ಅಂದರೆ ಗಿಡಕ್ಕೆ ಹಾಕಿಬಿಡಿ, ಗಿಡ ಒಣಗೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ದೂರದಲ್ಲಿ ಹಾಕಿ, ಯಾರೂ ತುಳಿದೇ ಇರೋ ಜಾಗದಲ್ಲಿ. ಯಾಕಂದರೆ ನಿಮ್ಮ ಮನೆಯ ಹಾಗೆ ನಿಮ್ಮಲ್ಲಿರುವ ಒಂದು ನಕಾರಾತ್ಮಕತೆನ ಅದು ಪೂರ್ಣ ಪ್ರಮಾಣದಾಗಿ ಹೀಲ್ ಮಾಡ್ಕೊಂಡು ಇಟ್ಕೊಂಡಿರುತ್ತೆ. ಹಾಗಾಗಿ ಅದು ಇನ್ನೊಬ್ರಿಗೂ ಕೂಡ ತೊಂದರೆ ಆಗಬಾರ್ದು. ಹಾಗಾಗಿ ಅದನ್ನು ಯಾರೂ ತುಳಿದೇ ಇರೋ ಜಾಗಕ್ಕೆ ಹಾಕಿಬಿಡಿ.
ಇದರಿಂದ ನಿಮ್ಮ ಮನೆಯ ಔರ ಸುತ್ತಮುತ್ತ, ನಿಮ್ಮ ಮನೆ ಒಂದು ವಾಸ್ತು ಮೇಲೆ ಕಟ್ಟಿರ್ತೀರಲ್ಲ, ಅದರ ಸುತ್ತ ಒಂದು ಔರ ಅನ್ನೋದಿರುತ್ತೆ, ಅದು ಪರಿಶುದ್ಧವಾಗುತ್ತೆ. ಅದರಲ್ಲಿರುವ ಒಂದು ನಕಾರಾತ್ಮಕತೆ ಅನ್ನೋದು ರಿಲೀಸ್ ಆಗುತ್ತೆ. ಹಾಗೆ ನಿಮ್ಮ ದೇಹದಲ್ಲೂ ಕೂಡ ಒಂದು ಪ್ರಭಾಮಂಡಲ, ನಿಮ್ಮ ಸುತ್ತ ಒಂದು ಔರ ಇರುತ್ತೆ, ಅದು ಕೂಡ ಅದರ ಪ್ರಭಾವವನ್ನು ಕೆಲವು ಬಾರಿ ಕೆಲವು ದೃಷ್ಟಿದೋಷದಿಂದ, ನಕಾರಾತ್ಮಕ ಪ್ರಭಾವದಿಂದ, ಇಲ್ಲ ನಿಮ್ಮಲ್ಲೇ ಒಂದು ಕುಗ್ಗುವಿಕೆ ಇರೋದ್ರಿಂದ, ಪದೇ ಪದೇ ದುರ್ಬಲತೆಯನ್ನು ಒಪ್ಕೊಳ್ಳೋ ವಿಚಾರದಿಂದ ಕೆಲವೊಂದು ಸಾರಿ ಅದು ಎಲ್ಲೋ ಒಂದು ರೀತಿಲಿ ವೀಕ್ ಆಗಿರುತ್ತೆ. ಹಾಗಾಗಿ ಅದನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋಕ್ಕೆ ಇದು ನಿಮಗೆ ತುಂಬ ಸಹಾಯ ಮಾಡುತ್ತೆ. ಈ ರೀತಿ ಮಾಡ್ಕೊಳ್ಳಿ. ನಂತರ ಇದು ಏನಪ್ಪ ಅಂದರೆ ನಿಮ್ಮಲ್ಲಿರುವ ಹಾಗೆ ನಿಮ್ಮ ಮನೆಯಲ್ಲಿರುವ ಒಂದು ನಕಾರಾತ್ಮಕತೆಯನ್ನು ಹೊರಗೆ ಹಾಕಿ ನಿಮ್ಮನ್ನು ಸ್ಟ್ರಾಂಗ್ ಮಾಡ್ತು ಅಲ್ವಾ. ಈಗ ನೀವು ಅಂದ್ಕೊಂಡಿರುವ ಕೆಲವು ವಿಚಾರಗಳಾಗಬೇಕು, ವ್ಯವಹಾರದಲ್ಲಿ ಅಭಿವೃದ್ಧಿ ಆಗಬೇಕು, ಮದುವೆ ಆಗಬೇಕು, ಸಂತಾನ ಆಗಬೇಕು, ಹಾಗೆ ಇನ್ನೇನೋ ಒಂದು ಕನಸುಗಳನ್ನು ಇಟ್ಕೊಂಡಿರ್ತೀರ. ಆ ಕನಸುಗಳನ್ನು ಈಗ ಪೂರ್ಣಗೊಳಿಸ್ಕೊಳ್ಳೋಣ. ಯಾಕಂದರೆ ಅದರಲ್ಲಿರುವ ಬ್ಲಾಕೇಜ್ಗಳನ್ನು ಈಗಾಗಲೇ ನೀವು ರಿಮೂವ್ ಮಾಡ್ಕೊಂಡ್ರಿ ಈ ನೀರಿನ ಮೂಲಕ. ಅದು ಒಂದು ಕಡೆ ಇರುತ್ತೆ ಬಿಡಿ, ಅದನ್ನು ಮಾರನೇ ದಿನ ಹೊರಗಡೆ ಹಾಕ್ಬಿಡಿ. ಈಗ ಏನು ಮಾಡಬೇಕು ಅಂದರೆ ಬೆಳಗಿನ ಜಾವ 3 ಗಂಟೆ ಆಗಿರ್ಬೋದು, ಇದನ್ನು ಮಾಡಿದ ತಕ್ಷಣ ಮತ್ತೆ ಒಂದು ಟೈಮಲ್ಲಿ ಇದನ್ನು ಮಾಡ್ಕೊಳ್ತೀರಾ ಒಂದು ಸಮಯದಲ್ಲಿ, ಇನ್ನೊಂದು ಸಮಯ ನಿಮಗೆ ಸಿಗುತ್ತೆ. ಈಗ ಬೆಳಗ್ಗೆ 6 ಗಂಟೆಗೆ ಮಾಡ್ಕೊಂಡ್ರಿ ಅಂದರೆ ಸಂಜೆ 6 ಗಂಟೆಗೆ ಮತ್ತೊಂದು ಸಮಯ ಸಿಗುತ್ತೆ, ಮಧ್ಯಾಹ್ನ ಒಂದು 3 ಗಂಟೆಗೆ ಒಂದು ಸಮಯ ಸಿಗುತ್ತೆ, ಹಾಗೆ ರಾತ್ರಿ ಮಲಗೋದಕ್ಕಿಂತ ಮೊದಲು 9 ಗಂಟೆಗೆ ಒಂದು ಸಮಯ ಸಿಗುತ್ತೆ. ಆ ಸಮಯದಲ್ಲಿ ಏನು ಮಾಡಬೇಕು ಅಂದರೆ ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ಇಲ್ಲ ಏನೋ ಒಂದು ಇಚ್ಛೆ ಪೂರ್ಣಗೊಳ್ಳಬೇಕು, ಅದು ಯಾವುದೇ ರೀತಿ ಇಚ್ಛೆ ಆಗಿರ್ಬೋದು, ಅದನ್ನು ನೀವು 3, 6, 9 ಈ ರೀತಿ ಕಾಯಿನ್ಗಳನ್ನು ತಗೊಳ್ಬೇಕು. ಮಧ್ಯಾಹ್ನ 3 ಗಂಟೆಗೆ ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಒಂದೊಂದು ರೂಪಾಯಿ 3 ಕಾಯಿನ್ಗಳನ್ನು ತಗೊಳ್ಳಿ, ಅದನ್ನು ಕೈಯಲ್ಲಿ ಇಟ್ಕೊಳ್ಳಿ. ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ಹಾಗೆ ನೀವು ಕಂಡ ಕನಸು ಏನಿದೆಯಲ್ಲ ಅದನ್ನು ಹೇಳ್ಕೊಳ್ಳಿ, ಆಗತ್ತೆ, ಆಗಿದೆ, ವಾಸ್ತವವಾಗಿ ಅದನ್ನು ಫೀಲ್ ಮಾಡಬೇಕು, ಅನುಭವಕ್ಕೆ ತಂದ್ಕೊಳ್ಬೇಕು. ಖಂಡಿತ ನಾನು ಅಂದ್ಕೊಂಡ ರೀತಿಲೇ ನಾನು ಏನು ಕೆಲಸದಲ್ಲಿ ಮುಂದುವರಿತಿದ್ದೀನಲ್ಲ ಆ ಕೆಲಸ ಯಶಸ್ವಿಯಾಗಿ ಪೂರ್ಣಗೊಂಡಿದೆ, ಗೊಳ್ಳುತ್ತೆ. ಈ ರೀತಿಯಾಗಿ ನೀವು ಅದನ್ನು ಅಫರ್ಮೇಷನ್ ಮಾಡ್ಕೊಳ್ಬೇಕು, ಹೇಳ್ಕೊಳ್ಬೇಕು, ವಾಸ್ತವವಾಗಿ ಅದರ ಅನುಭವವನ್ನು ನೀವು ಹೊಂದಬೇಕು, ಫೀಲ್ ಮಾಡ್ಕೊಳ್ಬೇಕು. ಆ ರೀತಿಯಾಗಿ ನೀವು ಅದನ್ನು ಅನುಭವಕ್ಕೆ ತಗೊಂಡು ಆ ರೀತಿ ಹೇಳ್ಕೊಳ್ಬೇಕು. ಒಂದು ಸಂತಾನ ಆಗೋ ವಿಚಾರ ಆಗಿರ್ಬೋದು, ಇದೇ ವರ್ಷದಲ್ಲಿ ಅಂದರೆ ಈ ವರ್ಷ ನನಗೆ ಒಂದು ಅಡಿಪಾಯ ಹಾಕಿ ಕೊಟ್ಟು ಹೋಗ್ತಾ ಇದೆ ಅಂದರೆ ಅದು ಮದುವೆ ವಿಚಾರದಲ್ಲಾಗಿರ್ಬೋದು, ಸಂತಾನದ ವಿಚಾರದಲ್ಲಾಗಿರ್ಬೋದು, ಒಂದು ಉತ್ತಮವಾದ ಒಂದು ಗುರಿ ತಲುಪೋ ವಿಚಾರದಲ್ಲಾಗಿರ್ಬೋದು, ಅದು ನನಗೆ ಈ ವರ್ಷ ನನಗೊಂದು ಫೌಂಡೇಶನ್ ಹಾಕಿಕೊಟ್ಟಿದೆ, ಅದರ ಆಧಾರದ ಮೇಲೆ ನನ್ನ ಕೆಲಸ ಕಾರ್ಯಗಳು ಸಂಪೂರ್ಣಗೊಂಡಿವೆ ಅನ್ನೋ ರೀತಿಯಲ್ಲಿ ನೀವು ಅನುಭವದ ಮೂಲಕ ಅದನ್ನು ಫೀಲ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಹೇಳ್ಕೊಂಡ ನಂತರ ಓಂ ಶ್ರೀ ಸಾಯಿನಾಥಾಯ ನಮಃ, ಓಂ ಶ್ರೀ ಸಾಯಿನಾಥಾಯ ನಮಃ, ಓಂ ಶ್ರೀ ಸಾಯಿನಾಥಾಯ ನಮಃ ಅಂತೇಳಿ 33 ಬಾರಿ ಬಾಬಾರವರನ್ನು ಸ್ಮರಣೆ ಮಾಡ್ಕೊಳ್ಬೇಕು. ನನ್ನ ಇಚ್ಛೆ ಪೂರ್ಣಗೊಳಿಸಿಕೊಟ್ಟದ್ದಕ್ಕಾಗಿ ಧನ್ಯವಾದಗಳು ಗುರುವೇ ಅನ್ನೋ ರೀತಿಯಲ್ಲಿ ಅವರಿಗೆ ಒಂದು ಧನ್ಯವಾದಗಳನ್ನು, ಕೃತಜ್ಞತೆಯನ್ನು ಸಲ್ಲಿಸಬೇಕು. ನಂತರ ಆ ಕಾಯಿನ್ಗಳನ್ನು ಒಂದು ಪೇಪರಲ್ಲಾದರೂ, ಒಂದು ಹಳದಿ ಕಲರ್ ಪೇಪರು ಇಲ್ಲ ವೈಟ್ ಕಲರ್ ಪೇಪರಲ್ಲಿ ಆ 3 ಕಾಯಿನ್ಗಳನ್ನು ಹಾಕಿ ಸುತ್ತಿ ಅದನ್ನು ಒಂದು ಕಡೆ ದೇವರ ಕೋಣೆಯಲ್ಲಿ ಒಂದು ಸಣ್ಣ ಡಬ್ಬಿಲಿ ಎಲ್ಲಾದರೂ ಒಂದು ಕಡೆ ಇಟ್ಬಿಡಿ ಕರೆಕ್ಟಾಗಿ. ಯಾಕಂದರೆ ಅದು ನಿಮ್ಮ ಇಚ್ಛೆ ಪೂರ್ಣಗೊಂಡ ನಂತರವೇ, ಅದು 33 ದಿನದಲ್ಲಾಗುತ್ತೋ, 3 ದಿನದಲ್ಲಾಗುತ್ತೋ, 30 ಗಂಟೆಯಲ್ಲೇ ಆಗುತ್ತೋ, ಅದು ನಿಮ್ಮ ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಖಂಡಿತವಾಗಿ ಅದು ನಡೆಯುತ್ತೆ. ನಂತರ ಆ ಕೃತಜ್ಞತಾಪೂರ್ವಕವಾಗಿ ಆ ಹಣವನ್ನು ಯಾರಿಗಾದರೂ ದಾನ ಮಾಡಬೇಕು.
ದಾನ ಕೊಡಲಿಕ್ಕೆ ಯಾರು ಸಿಗಲಿಲ್ಲ ಅಂದರೆ ಯಾವುದಾದ್ರೂ ಮಂದಿರಕ್ಕೆ ಅದನ್ನು ಹಾಕಬೇಕು. ಇದೇ ಥರ 9 ಗಂಟೆಗೆ 9 ಕಾಯಿನನ್ನು ತಗೊಂಡು ಇದೇ ರೀತಿ ನಿಮ್ಮ ಇಚ್ಛೆ ಏನಿದೆಯೋ ರಾತ್ರಿ ಮಲ್ಕೋದಕ್ಕಿಂತ ಮೊದಲು ಅದನ್ನು ಅಫರ್ಮೇಷನ್ ಮಾಡಿಕೊಂಡು ಅದು ನಡೆದಿದೆ ಅನ್ನೋ ರೀತಿಲಿ ಅನುಭವಕ್ಕೆ ತಗೊಂಡು ಆ ಸಮಯದಲ್ಲೂ ಮಾಡಿಕೊಂಡು ಆವಾಗಲೂ ಕೂಡ ಮಂಗಳ ಗ್ರಹವನ್ನು ನೆನಪು ಮಾಡ್ಕೊಳ್ಬೇಕು. ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೆನಪು ಮಾಡ್ಕೊಳ್ಬೇಕು, ಹಾಗೆ ಗುರುವನ್ನು ಸ್ಮರಣೆ ಮಾಡ್ಕೊಳ್ಬೇಕು. ಈ ರೀತಿ ನೀವು ಸ್ಮರಣೆ ಮಾಡಿಕೊಂಡು ಒಂದು ಓಂ ನಮೋ ಸುಬ್ರಹ್ಮಣ್ಯಾಯ ನಮಃ ಅಂತ ಹೇಳ್ಕೊಳ್ಳಿ, ಇಲ್ಲ ಅಂದರೆ ಓಂ ನಮೋ ಶರವಣ ಭವಾಯ ನಮಃ ಅಂತ ಕೂಡ ಹೇಳ್ಕೊಳ್ಬೋದು. ಈ ರೀತಿಯಾಗಿ ಈ 9 ಕಾಯಿನ್ಗಳನ್ನು ಕೂಡ ಒಂದು ಕಡೆ ಎತ್ತಿಟ್ಬಿಡಿ. ಇದು ಕೂಡ 3 ಮಾಡ್ತೀನಿ ಅಂದರೆ 3 ರೂಪಾಯಿ ಕಾಯಿನದ್ದು ಮಾಡ್ಬೋದು, 9 ಕಾಯಿನದ್ದು ಮಾಡ್ಬೋದು, ಹಾಗೆ 6 ಕಾಯಿನ್ಗಳನ್ನು ಕೂಡ ತಗೊಂಡು ಮಾಡ್ಬೋದು. ಈ 3 ಹಣವನ್ನು ಒಟ್ಟಿಗೆ ಸೇರಿಸಿ ಒಂದು ಕಡೆ ಎತ್ತಿಟ್ಟು, ಬೇರೆ ಬೇರೆಯಾಗಿ ಎತ್ತಿಟ್ಟು ನೀವು ದಾನ ಕೊಡಬೇಕಾದ್ರೆ ಒಟ್ಟಿಗೆ ಅದರಲ್ಲಿ ಏನಾದರೂ ಸೇರಿಸಿ ಒಬ್ಬರಿಗೆ ದಾನ ಕೊಡ್ಬೋದು, ಇಬ್ಬರಿಗೆ ಕೊಡ್ಬೋದು, ಹಾಗೆ ದೇವಸ್ಥಾನಕ್ಕೂ ಕೂಡ ಹಾಕ್ಬೋದು. ಈ ರೀತಿ ಕೂಡ ಮಾಡ್ಬೋದು. ಹಾಗೆ 6 ಗಂಟೆಗೆ ಸಂಜೆ ಗೋಧೂಳಿ ಲಗ್ನದಲ್ಲಿ 6 ನಾಣ್ಯಗಳನ್ನು ತಗೊಂಡು ಆ ಸಮಯದಲ್ಲಿ ನಿಮ್ಮ ಮನಸ್ಸಿನ ಇಚ್ಛೆ ಏನಿದೆ ಅದನ್ನು ಹೇಳ್ಕೊಳ್ಬೋದು. ನಾವು 3 ಮಾಡ್ಬೋದು ಅಂದರೆ 3 ಮಾಡ್ಬೋದು, ಈ 3ರಲ್ಲಿ 1 ಮಾಡ್ತೀವಿ ಅಂದರೆ 1 ಮಾಡ್ಬೋದು. ಆದರೆ ಒಂದು ಇಚ್ಛೆ ಮಾತ್ರ ಹೇಳ್ಕೊಳ್ಬೇಕು. ನಾವು 3 ಕಾಯಿನನ್ನು ತೊಗೊಂಡಾಗ ಒಂದೇ ಇಚ್ಛೆ ಹೇಳ್ಕೊಳ್ಬೇಕು, 6 ಕಾಯಿನನ್ನು ತೊಗೊಂಡಾಗ ಆವಾಗಲೂ ಕೂಡ ಒಂದು ಇಚ್ಛೆ ಹೇಳ್ಕೊಳ್ಬೇಕು, ಹಾಗೆ 9 ಕಾಯಿನನ್ನು ತಗೊಂಡಾಗ ಆವಾಗಲೂ ಕೂಡ ಒಂದೇ ಇಚ್ಛೆಯನ್ನು ಹೇಳ್ಕೊಡ್ಬೇಕು. ಇದನ್ನು ನಿಮಗೋಸ್ಕರ ಮಾಡ್ಕೊಳ್ಬೋದು, ನಿಮ್ಮ ಮಕ್ಕಳಿಗೋಸ್ಕರ ಮಾಡ್ಬೋದು, ಹಾಗೆ ಯಾರಿಗೋಸ್ಕರನಾದರೂ ಮದುವೆಗೋಸ್ಕರ, ಸಂತಾನಕ್ಕೋಸ್ಕರ, ಒಳ್ಳೆ ಕೆಲಸಕ್ಕೋಸ್ಕರ, ಒಂದು ಒಳ್ಳೆಯ ಜೀವನ ಶೈಲಿಗೋಸ್ಕರ, ಯಾವುದಕ್ಕೋಸ್ಕರನಾದ್ರು ನೀವು ಅಫರ್ಮೇಷನ್ ಮಾಡ್ಬೋದು. ಯಾಕಂದರೆ ಇದು ಒಂದು ಅದ್ಭುತವಾದ ದಿನ ಆಗಿದೆ. ಇದು 12/12/2025ರ ಒಂದು ದಿವ್ಯ ದ್ವಾರ ತೆಗೆಯುವ ಒಂದು ಅದ್ಭುತವಾದ 3 6 9 ಶಕ್ತಿಶಾಲಿ ಯೋಗವನ್ನು ಬಿಡುಗಡೆ ಮಾಡಿದೆ. ಹಾಗಾಗಿ ಈ ಸಮಯದಲ್ಲಿ ಮಾಡ್ಕೊಳ್ಬೇಕು. ಯಾಕಂದರೆ ಒಂದೊಂದು ಸಾರಿ ಅದರದ್ದೇ ಆದ ಒಂದು ರೆಡ್ ಮೂನ್ ಅಂದರೆ ಬ್ಲೂ ಮೂನ್ ಈ ರೀತಿಯಾಗಿ ಒಂದು ಯೋಗಗಳು ಒಂದು ಆಕಾಶದಲ್ಲಿ ಉಂಟಾಗ್ತವೆ ಗೊತ್ತಾ ನಿಮಗೆ. ಅದೇ ರೀತಿ ಒಂದು ಯೋಗವನ್ನು ಉಂಟು ಮಾಡುತ್ತೆ. ಹಾಗಾಗಿ ಈ ದಿನ ನೀವೇನೇ ಅಫರ್ಮೇಷನ್ ಮಾಡಿಕೊಂಡ್ರು ಶುದ್ಧವಾದ ಮನಸ್ಸಿನಿಂದ ಅದು ನಿಮಗೆ ಒಳ್ಳೆಯ ಪ್ರಗತಿಯನ್ನು ತಂದುಕೊಡುತ್ತೆ. ಮನಸ್ಸಲ್ಲಿ ಯಾವುದೇ ರೀತಿ ಶತ್ರುತ್ವ, ದ್ವೇಷ, ಮದ, ಮೋಹ, ಮತ್ಸರ ಇಂಥವನ್ನ ಇಟ್ಕೊಳ್ಳದೆ ಅವನ್ನೆಲ್ಲವನ್ನು ದೂರ ಮಾಡಿ ಯಾರಿಗೂ ಕೂಡ ಕೆಟ್ಟದನ್ನು, ಹಾನಿಯನ್ನು ಬಯಸದೆ ನೀವು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಒಂದು ಅಫರ್ಮೇಷನ್, ನಿಮ್ಮ ಏನು ಕೆಲಸ ಅಂದ್ಕೊಂಡಿರ್ತೀರಲ್ಲ ಅದು ಪೂರ್ಣಗೊಳ್ಳುತ್ತೆ. ಕೆಲವು ಯೋಗಗಳು, ಕೆಲವು ಗಳಿಗೆಗಳು ನಮಗೆ ಒಂದು ಬದಲಾವಣೆಯನ್ನು, ಚಮತ್ಕಾರವನ್ನು ತಂದುಕೊಡ್ತವೆ ಅಂತಾರಲ್ಲ, ಅದು ಇಂತಹವೇ ಕ್ಷಣಗಳಾಗಿರ್ತವೆ. ಆದರೆ ಆ ಕ್ಷಣವನ್ನು ನಾವು ಅರ್ಥಕೊಂಡು ಖಂಡಿತವಾಗಿ ಸರಿಯಾದ ರೀತಿಯಲ್ಲಿ ಮನಸ್ಸನ್ನು ನಿಷ್ಕಲ್ಮಶ ಭಾವಕ್ಕೆ ಒಳಪಡಿಸಿ ನಾವು ಆ ಎನರ್ಜಿಗೆ ಕನೆಕ್ಟ್ ಆದರೆ ಖಂಡಿತವಾಗಿಯೂ ನೀವು ಅಂದ್ಕೊಂಡದ್ದನ್ನು ನೀವು ಪಡ್ಕೊಳ್ಬೋದು. ಅದಕ್ಕೆ ಒಂದು ಒಳ್ಳೆಯ ಸಮಯ ಇದೇ ಸಮಯವಾಗಿದೆ. 12/12/2025ರ ಪೋರ್ಟಲಲ್ಲಿ ಓಪನ್ ಆಗ್ತಾ ಇರುವ 3 6 9 ಶಕ್ತಿಶಾಲಿ ಯೋಗಗಳಿದೆ. ಹಾಗಾಗಿ 3 ಗುರುವನ್ನು ಸೂಚಿಸ್ತಾ ಇದೆ, 6 ಶುಕ್ರನನ್ನು ಸೂಚಿಸ್ತಾ ಇದೆ, 9 ಮಂಗಳನನ್ನು ಸೂಚಿಸ್ತಾ ಇದೆ. ಹಾಗಾಗಿ ಸಂಜೆ ಆಗಿರ್ಬೋದು, ಬೆಳಗ್ಗೆ 6 ಗಂಟೆಗಾಗಿರ್ಬೋದು ನಾವು ಮಾಡ್ಕೊಳ್ತಾ ಇದ್ದೀವಿ ಅಂದರೆ 6 ಕಾಯಿನ್ಗಳನ್ನು ತಗೊಳ್ಬೇಕು. ಆವಾಗ ಶುಕ್ರದೇವನನ್ನು ಸ್ಮರಣೆ ಮಾಡ್ಕೊಳ್ಬೇಕು. ಮೃಗುಸುತಾಯ ವಿದ್ಮಹೇ ಶಿಷ್ಯವತ್ಸಲಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್ ಅಂತೇಳಿ ಶುಕ್ರನ ಈ ಮಂತ್ರವನ್ನು ಕೂಡ ನೀವು ಪಠಣೆ ಮಾಡಿ ನೀವು ಕಾಯಿನ್ಗಳನ್ನು ಅಫರ್ಮೇಷನ್ ಮಾಡ್ಬೋದು ಹಿಡ್ಕೊಂಡು. ಇಲ್ಲ ಅಂದರೆ ಓಂ ನಮೋ ಶುಕ್ರದೇವಾಯ ನಮಃ ಅಂತ ಹೇಳಿ ಕೂಡ ಹೇಳ್ಕೊಳ್ಬೋದು. 6 ಗಂಟೆಗೆ, 3 ಗಂಟೆಗೆ, ಹಾಗೆ 9 ಗಂಟೆಗೆ ಶುರು ಮಾಡಿ. ಅದು ಎಷ್ಟೊತ್ತಿಗಾರ ಎಂಡ್ ಆಗಲಿ, ಆದರೆ ಶುರು ಮಾತ್ರ ಆ ಸಮಯಕ್ಕೆ ಮಾಡಿ. ಅದೊಂದು 10 ನಿಮಿಷ ಆಗ್ಬೋದು, 9 ನಿಮಿಷ ಆಗ್ಬೋದು ಅಲ್ವಾ, 3 ನಿಮಿಷ ಆಗ್ಬೋದು ಮಾಡಲಿಕ್ಕೆ.
ಈ ಮೂರು ಶಕ್ತಿಗಳ ಯೋಗವನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ.
ಈ ರೀತಿ ಸಮಯ ತಗೊಳ್ಳಿ. ಆದರೆ ನೀವು ಎಕ್ಸಾಕ್ಟ್ ಅದೇ ಸಮಯಕ್ಕೆ ಶುರು ಮಾಡಬೇಕು. ಹಾಗೆ ಮೊದಲನೇ ಪರಿಹಾರವನ್ನು ಅಂದರೆ ನಿಮ್ಮಲ್ಲಿರುವ, ನಿಮ್ಮ ಮನೆಯಲ್ಲಿರುವ ಒಂದು ನೆಗೆಟಿವಿಟಿಯನ್ನು ಹೊರಗಾಕಿ ನಿಮ್ಮ ಔರಾವನ್ನು, ನಿಮ್ಮ ಪ್ರಭಾಮಂಡಲವನ್ನು, ನಿಮ್ಮ ಮನೆಯ ಹಾಗೆ ನಿಮ್ಮ ಒಂದು ಪ್ರಭಾಮಂಡಲವನ್ನು ಒಂದು ಸಕಾರಾತ್ಮಕವಾದ ಎನರ್ಜಿಗೆ ಕನೆಕ್ಟ್ ಮಾಡೋದಾಗಿರುತ್ತೆ.
ನಿಮ್ಮ ಉದ್ದೇಶ ಒಳಿತಿನಿಂದ ಕೂಡಿದರೆ ಭಗವಂತನ ಅನುಗ್ರಹ, ಆಶೀರ್ವಾದ, ಗುರುವಿನ ಮಾರ್ಗದರ್ಶನ ಯಾವಾಗಲೂ ನಿಮಗೆ ರಕ್ಷಣೆ ಕಾವಲಾಗಿ ನಿಂತಿರುತ್ತೆ ಸ್ನೇಹಿತರೆ.
ನಿಮ್ಮ ದುರ್ಬಲತೆಯನ್ನು ದೂರ ಮಾಡ್ಕೊಳ್ಳೋದಾಗಿರುತ್ತೆ ಮೊದಲನೇ ಪರಿಹಾರ. ಎರಡನೇ ಪರಿಹಾರ, ನಾನೀಗ 3, 6, 9 ಕಾಯಿನ್ಗಳನ್ನು ತೊಗೊಂಡು ಈ ರೀತಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಅದನ್ನು ಕೂಡ ಈ ರೀತಿ ಒಂದು ನೆಗೆಟಿವಿಟಿಯನ್ನು ಎಲ್ಲ ದೂರ ಮಾಡ್ಕೊಳ್ಳೋಕ್ಕೆ ಬೆಳಗ್ಗೆನೇ ಒಂದು 9 ಗಂಟೆಗೆ ಇಲ್ಲ 6 ಗಂಟೆಗೆ ಅದನ್ನು ಪರಿಹಾರ ಮಾಡಿ ಒಂದು ದೇವರ ಕೋಣೆಯಲ್ಲಿ ಒಂದು ಕಡೆ ಇಟ್ಟುಬಿಡಿ ಆ ನೀರನ್ನು. ನಂತರ ಅದನ್ನು ಮಾರನೇ ದಿನ ನೀವು ಚೆಲ್ಲಬೇಕು. ಅದು ಇಡೀ ದಿನ ನಿಮ್ಮನ್ನು, ನಿಮ್ಮ ಮನೆಯನ್ನು ಎಲ್ಲ ರೀತಿಯಲ್ಲೂ ಹೀಲ್ ಮಾಡ್ಕೊಳ್ಳುತ್ತೆ ಅದರಲ್ಲಿರುವ ಒಂದು ನೆಗೆಟಿವಿಟಿಯನ್ನು. ಅದನ್ನು ನಂತರ ಮಾರನೇ ದಿನ ನಾನು ಅದನ್ನು ಹೇಗೆ ರಿಮೂವ್ ಮಾಡಬೇಕಂತ ಹೇಳಿದ್ದೀನಲ್ಲ, ಆ ಥರ ಮಾಡ್ಕೊಳ್ಳಿ. ಹಾಗೆ ಈ ಕಾಯಿನ್ಗಳನ್ನು ಕೂಡ ಅದೇ ಸಮಯದಲ್ಲಿ ಒಂದು 6 ಗಂಟೆ ಆಗಿರ್ಬೋದು, 3 ಗಂಟೆ ಆಗಿರ್ಬೋದು, 9 ಗಂಟೆಗೆ ನೀವು ಶುರು ಮಾಡಿ ಈ ರೀತಿ ಅಫರ್ಮೇಷನ್ ಮಾಡಿಕೊಂಡು ನಿಮ್ಮ ಇಚ್ಛೆ ಏನಿದೆಯೋ ಅದನ್ನು ಹೇಳಿಕೊಂಡು ನಂತರ ಆ ಅಷ್ಟು ಕಾಯಿನ್ಗಳನ್ನು ಒಂದು ಕಡೆ ಬೇರೆ ಬೇರೆಯಾಗಿ ಇಟ್ಬಿಡಿ. ಯಾಕಂದರೆ ಬೇರೆ ಬೇರೆ ಇಚ್ಛೆಗಳನ್ನು ಹೇಳ್ಕೊಂಡಿರ್ತೀರಲ್ಲ, ಬೇರೆ ಬೇರೆ ಇಟ್ಬಿಡಿ. ಇಲ್ಲ ಅಂದರೆ ನಾವು ಒಂದೇ ಮಾಡ್ತೀನಿ, ನನಗೆ ಕನ್ಫ್ಯೂಸ್ ಆಗುತ್ತೆ ಸಿಕ್ಕಾಪಟ್ಟೆ ಅನ್ನೋದಾದರೆ ಒಂದು ಯಾವುದಾದ್ರೂ ಸಮಯದಲ್ಲಿ ಒಂದು ಇಚ್ಛೆಯನ್ನು ಹೇಳ್ಕೊಂಡು ಮಾಡ್ಕೊಳ್ಳಿ. ಕೆಲವೊಂದು ಒಳ ದೋಷಗಳಿರ್ತವೆ, ಬ್ಲಾಕೇಜ್ಗಳಿರ್ತವೆ. ಅದು ಹಿಂದಿನ ಸಂಚಿತ ಕರ್ಮದಿಂದ ಬಂದಿರುತ್ತೆ, ಇಲ್ಲ ಗೊತ್ತಿದ್ದು ಕೆಲವೊಂದು ಸರಿ ನಮ್ಮಿಂದ ತಪ್ಪಾಗಿರುತ್ತೆ. ಅದು ನಮ್ಮ ಹಿರಿಯರಿಗಾಗಿರ್ಬೋದು, ಪೂರ್ವಜರಿಗಾಗಿರ್ಬೋದು, ಯಾರಿಗೋ ನಾವು ದುಃಖವನ್ನು ಕೊಟ್ಟಿರ್ತೀವಿ, ಮಾನಸಿಕ ವೇದನೆ ಉಂಟಾಗುವ ಹಾಗೆ ಮಾಡಿರ್ತೀವಿ. ಈ ರೀತಿಯಾಗಿ ಏನೇನೋ ಕೆಲವೊಂದು ತಪ್ಪುಗಳಾಗ್ಬಿಡತ್ತೆ. ಮನುಷ್ಯನ ಸಹಜ ಗುಣ, ಗೊತ್ತಿದ್ದು ಆಗುತ್ತೆ, ಗೊತ್ತಿಲ್ಲದೇನೂ ಆಗುತ್ತೆ. ಹಾಗಾಗಿ ಇದಕ್ಕೊಂದು ಪ್ರಾಯಶ್ಚಿತ್ತ ನೀವು ಮಾಡಿಕೊಳ್ಳೇಬೇಕು. ಪ್ರಾಯಶ್ಚಿತ್ತ ಪಡೆದ ಹೊರತು ಮನುಷ್ಯನಿಗೆ ಯಾವುದೇ ರೀತಿ ಒಂದು ಒಳ್ಳೆಯ ಸ್ಥಿತಿ ತಲುಪಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೀವು ನಿಮ್ಮ ಕೈಯಲ್ಲಿ ಒಂದು 3 ಹಿಡಿಯಷ್ಟು ಅಕ್ಕಿಯನ್ನು ತಗೊಳ್ಬೇಕು. ಅಕ್ಕಿಯನ್ನು ತಗೊಂಡು ನಾನು ಯಾರಿಗಾದರೂ ನೋವು ಮಾಡಿದರೆ ಅದು ನಮ್ಮ ಪೂರ್ವಜರಿಗೆ ಆಗಿರ್ಬೋದು, ಯಾರಿಗೋ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿರ್ತೀರ, ಅಂದರೆ ಅದು ನಿಮ್ಮ ಮನಸ್ಸಿಗೆ ಗೊತ್ತಿರುತ್ತೆ, ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ನೀವು ಯಾವ ರೀತಿ ನೋವು ಮಾಡಿದಿರೋ ಇಲ್ಲ ನೋವು ಮಾಡಿಲ್ವೋ ಏನೋ ಒಟ್ಟು ಗೊತ್ತಿಲ್ಲ, ಒಟ್ಟಾರೆಯಾಗಿ ಏನಾದರೂ ನೋವು ಮಾಡಿದರೆ ಅದನ್ನು ಪಶ್ಚಾತ್ತಾಪ ಪಡುವ ರೀತಿಲಿ ಆ 3 ಹಿಡಿ ಅಕ್ಕಿಯನ್ನು ಕೈಯಲ್ಲಿ ಹಿಡಿದು ಅದನ್ನು ಹೇಳ್ಕೊಂಡಾದಮೇಲೆ ಒಂದೊಂದು ಹಿಡಿ ಕೈಯಲ್ಲಿ ಹಿಡಿದಾಗಲೂ ಕೂಡ ಪಶ್ಚಾತ್ತಾಪ ಪಡುವ ರೀತಿಲಿ ನೀವು ಅವರಲ್ಲಿ ಒಂದು ಯಾರಿಗೆ ನೋವು ಮಾಡಿರ್ತೀರ ಅವರ ಹೆಸರನ್ನು ಹೇಳಿ ನನ್ನ ತಪ್ಪುಗಳನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ನೀವು ಆ ಅಕ್ಕಿಯನ್ನು ಒಂದು ಸಣ್ಣದಾದ ಪುಟ್ಟದಾದ ಒಂದು ಪ್ಲಾಸ್ಟಿಕ್ ಒಂದು ಬೌಲು, ಇಲ್ಲಾಂದರೆ ಒಂದು ಅಡಿಕೆ ಹಾಳೆ ತಟ್ಟೆ ಬರುತ್ತಲ್ಲ ಅದಾಗಿರ್ಬೋದು, ಇಲ್ಲ ಒಂದು ಮುತ್ಲೆಲೆ ಆಗಿರ್ಬೋದು, ಅದರಲ್ಲಿ ಹಾಕಿ ಇಟ್ಕೊಳ್ಳಿ. ಬಾಳೆ ಎಲೆ ಆದರೂ ನಡೆಯುತ್ತೆ, ಹಾಕಿಟ್ಕೊಳ್ಳಿ. ಇಲ್ಲ ಒಂದು ಪೇಪರ್, ಲಾಸ್ಟಿಗೆ ಏನೂ ಸಿಗಲಿಲ್ಲ ಅಂದರೆ ಪೇಪರೆಲ್ಲ ಹಾಕಿ ಆ ಅಕ್ಕಿಯನ್ನು ಇಟ್ಟು, ಅಂದರೆ ಎಲ್ಲ ರೀತಿ ನೀವು ಹೇಳ್ಕೊಂಡ್ಮೇಲೆ ಪಶ್ಚಾತ್ತಾಪ ಪಟ್ಟು ಹೇಳ್ಕೊಂಡ್ಮೇಲೆ ಮಾರನೇ ದಿನ ಶನಿವಾರ ಇರುತ್ತೆ ಗೊತ್ತಾ.
ಶನಿವಾರದ ದಿನ ಈ ಅಕ್ಕಿಯನ್ನು ಯಾವುದಾದ್ರೂ ಪಕ್ಷಿಗಳಿಗೆ ತಿನ್ನಲಿಕ್ಕೆ ಕೊಡಬೇಕು. ಅದು ಪಾರಿವಾಳ, ಗುಬ್ಬಿ, ಇಲ್ಲ ಇವು ಯಾವ ಪಕ್ಷಿಗಳು ಸಿಗಲಿಲ್ಲ, ಪಾರ್ಕಲ್ಲೇ ಹತ್ತಿರ ಹೋದರೆ ಸಿಗುತ್ತೆ, ಅಲ್ಲಿ ಸಿಗಲಿಲ್ಲ, ಹೋಗೋಕ್ಕಾಗಲಿಲ್ಲ ಅಂದರೆ ಕಲ್ಯಾಣಿ ಹತ್ರ ಹೋದರೆ ಅದನ್ನು ಕಲ್ಯಾಣಿಗೂ ಕೂಡ ಹಾಕ್ಬೋದು. ಅಲ್ಲಿ ಮೀನುಗಳಿರ್ತವೆ, ಕೆರೆಗಳಿಗೆ ಹಾಕ್ಬೋದು, ಅಲ್ಲೂ ಮೀನುಗಳು ತಿಂತವೆ. ಅದು ಆಗಲಿಲ್ಲ ಅಂದರೆ ನೀವು ಆ ಅಕ್ಕಿಯನ್ನು ಹಸುವಿಗೆ ತಿನ್ನಿಸ್ಬೋದು. ಮನೆ ಹತ್ರ ಕಾಗೆ ಬರ್ತವೆ, ಈ ರೀತಿ ಆ ಪಕ್ಷಿಗಳಿಗೂ ಇಡ್ಬೋದು, ಹಸುವಿಗೂ ಕೊಡ್ಬೋದು, ಇಲ್ಲ ಅಂದರೆ ಮೀನುಗಳಿಗೂ ನೀರಲ್ಲಿ ಕೂಡ ನೀವು ಅದನ್ನು ವಿಸರ್ಜನೆ ಮಾಡ್ಬೋದು. ಈ ರೀತಿಯಾಗಿರುತ್ತೆ ಈ ಪರಿಹಾರ. ನಿಮಗೆ ತುಂಬ ತಕ್ಕ ಮಟ್ಟಿಗೆ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿಯನ್ನು, ದೋಷಗಳನ್ನು ದೂರ ಮಾಡ್ಕೊಳ್ಳೋಕ್ಕೆ, ಹಾಗೆ ಯಾರದ್ದೋ ಮನಸ್ಸಿಗೆ ವಿನಾಕಾರಣ ನೋವು ಮಾಡಿರ್ತೀರಿ, ಗೊತ್ತಿದ್ದು ಮಾಡಿರ್ತೀರಿ, ಗೊತ್ತಿಲ್ಲದೇನೋ ಮಾಡಿರುತ್ತೆ, ಅದಕ್ಕೆ ಒಂದು ಪ್ರಾಯಶ್ಚಿತ್ತ ಪಡಲಿಕ್ಕೆ ಇದು ಒಂದು ಸುವರ್ಣ ಅವಕಾಶ ಆಗಿದೆ. ಈ ಅವಕಾಶ ಏನು 3, 6, 9 ಈ ಮಂಗಳ ಗ್ರಹ ಋಣ ವಿಮೋಚಕವಾಗಿರುತ್ತೆ. ಹಾಗಾಗಿ ಇಲ್ಲಿ ನಿಮಗೆ ಒಂದು ಋಣವನ್ನು ಕಳ್ಕೊಳ್ಳೋಕ್ಕೂ ಕೂಡ ಒಂದು ದಾರಿ ಇರುತ್ತೆ. ಗುರು ಎಲ್ಲ ರೀತಿಯಲ್ಲೂ ಒಂದು ಜ್ಞಾನವನ್ನು ಕೊಡ್ತಾರೆ, ಬುದ್ಧಿಯನ್ನು ಕೊಡ್ತಾರೆ. ಕೆಲವೊಂದು ಸಾರಿ ಬುದ್ಧಿ ಇದ್ರೂ ಕೂಡ ಅದನ್ನು ಸರಿಯಾದ ಸಮಯಕ್ಕೆ ಸರಿಯಾದ ಜಾಗದಲ್ಲಿ ಉಪಯೋಗಿಸ್ಲಿಕ್ಕಾಗೋದಿಲ್ಲ. ಹಾಗಾಗಿ ಅಲ್ಲಿ ನಿಮಗೆ ಒಂದು ವಿವೇಕ ಕೊಡುತ್ತೆ, ಏನು ಮಾಡಬೇಕು, ಏನು ಮಾಡಬಾರ್ದು, ತಪ್ಪು ಯಾವುದು, ಸರಿ ಯಾವುದು ಅನ್ನೋ ರೀತಿಲಿ ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಮುಂದೆ ಹೋಗಲಿಕ್ಕೆ ಸಹಾಯ ಮಾಡುತ್ತೆ. ಶುಕ್ರ ಇಲ್ಲಿ ಸಂಪತ್ತನ್ನು ಸೂಚಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದು ಅಡೆತಡೆ ಆಗಿರ್ಬೋದು, ಬ್ಲಾಕೇಜ್ಗಳು ಉಂಟಾಗಿ ಹಣ ಬರೋದು ಬರದೇ ಇರ್ಬೋದು, ಇಲ್ಲ ನೀವು ಬೇಗ ಸಾಲ ತೀರಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ, ಏನೆಲ್ಲ ಸಮಸ್ಯೆಗಳಿರ್ತವಲ್ಲ ಹಣಕ್ಕೆ ಸಂಬಂಧಪಟ್ಟದ್ದು, ಅದು ನಿವಾರಣೆ ಆಗುತ್ತೆ. ಹಾಗಾಗಿ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ ಸ್ನೇಹಿತರೆ. ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕಷ್ಟೇ. ಅವಕಾಶಗಳೇನು ಪದೇ ಪದೇ ಬರ್ತಾ ಇರ್ತವೆ. ನಮ್ಮ ನಂಬಿಕೆ ಇಲ್ಲದೆ ಕೆಲವೊಂದು ಸರಿ ಮೂಢನಂಬಿಕೆ ಅನ್ನೋ ವಿಚಾರಕ್ಕೆ ಅವನ್ನ ಹೊರಗೆ ತಳ್ಳಿ ನಾವು ಮತ್ತೆ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳಿಗೆ ಒಳಪಡ್ಕೊಂಡು ಹೋಗ್ತಾನೆ ಇರ್ತೀವಿ. ಆದರೆ ಭಗವಂತ ಇಂಥ ಯೋಗಗಳ ಮೂಲಕ ನಮಗೆ ಒಂದು ಅವಕಾಶವನ್ನು ಕೊಡ್ತಾನೆ ಹೋಗ್ತಾರೆ. ಆ ಅವಕಾಶವನ್ನು ನಾವು ಉಪಯೋಗಿಸ್ಕೊಳ್ಬೇಕು. ಮೂಢನಂಬಿಕೆ ಇದೆಲ್ಲ ಆಗೋದಾಗಿದ್ದರೆ ನಾವೇ ಕಷ್ಟಪಡಬೇಕು, ಹಾಗೆ ಹೀಗೆ ಅನ್ನೋದಲ್ಲ. ಕೆಲವು ಬ್ಲಾಕೇಜ್ಗಳಾಗಿರ್ಬೋದು, ಕೆಲವು ನಮ್ಮಿಂದಾದ ತಪ್ಪುಗಳಾಗಿರ್ಬೋದು, ನಾವು ಕೊಟ್ಟ ನೋವುಗಳಾಗಿರ್ಬೋದು, ಕೆಲವೊಂದು ಸಾರಿ ಅಡೆತಡೆ ಉಂಟು ಮಾಡ್ತಾ ಇರ್ತೇವೆ. ಕಷ್ಟಪಟ್ಟರೂ ನಮಗೇನು ಮುಂದುವರಿಲಿಕ್ಕಾಗೋದಿಲ್ಲ. ಎಷ್ಟೇ ಪ್ರಾಮಾಣಿಕ ಪ್ರಯತ್ನ ಪಟ್ಟರೂ ಕೆಲಸ ಸಿಗ್ತಾ ಇರಲ್ಲ, ಕೆಲಸ ಮಾಡಿದರೂ ಹಣ ಸಿಗೋಲ್ಲ ಸರಿಯಾಗಿ, ಸಿಕ್ಕರೂ ಅದನ್ನು ಉಳಿತಾಯ ಮಾಡೋಕ್ಕಾಗಲ್ಲ. ಈ ರೀತಿ ಏನೇನೋ ಸಮಸ್ಯೆಗಳು ಒಂದಕ್ಕೊಂದು ಅಂಟ್ಕೊತಾನೆ ಇರ್ತವೆ. ಹಾಗಾಗಿ ಈ ರೀತಿಯೆಲ್ಲ ಕೆಲವು ನಂಬಿಕೆಯಿಂದ ಪರಿಹಾರ ಮಾಡಿಕೊಂಡಾಗ ಆ ಎಲ್ಲ ರೀತಿ ಅದರಲ್ಲಿರುವ ಎಲ್ಲ ರೀತಿಯ ಒಂದು ಬ್ಲಾಕೇಜ್ಗಳು ಈ ಒಂದು ಸಮಯ, ಸಂದರ್ಭ, ಗಳಿಗೆ, ಆ ಗ್ರಹಗಳು ಅವುಗಳನ್ನು ನಿವೃತ್ತಿಗೊಳಿಸಿ ನಮ್ಮ ಜೀವನದಲ್ಲಿ ನಾವೇನಾದರೂ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಸಹಾಯ ಮಾಡ್ತೇವೆ. ಆದರೆ ಇಲ್ಲಿ ನಾವು ಅದರ ಉದ್ದೇಶವನ್ನು ಒಳಿತಿನಿಂದ ಕೂಡಿಸ್ಬೇಕು, ಅದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ನಮ್ಮ ನಿಷ್ಕಲ್ಮಶ ಭಾವದ ಒಂದು ವಿಚಾರದೊಂದಿಗೆ ಭಗವಂತನ ಶಕ್ತಿಗಳು ಸ್ಪಂದಿಸೋದು, ಅದನ್ನು ನೆನಪಿಟ್ಕೊಂಡು ಮಾಡಿ. ಯಾರಿಗೂ ಕೂಡ ಹಾನಿ ಉಂಟಾಗಬಾರ್ದು, ಮಾಡ್ತೀನಿ ಅನ್ನೋ ಮನಸ್ಸು ಕೂಡ ಮುಂದೆ ಕೂಡ ಇರಬಾರ್ದು ನಿಮಗೆ. ಈಗೇನು ಹಿಂದೆ ಆಗಿತ್ತಲ್ಲ ಅದು ಅಲ್ಲಿಗೆ ಬಿಟ್ಬಿಡಿ, ಮುಂದೆ ಒಂದು ಅವಕಾಶ ಸಿಗುತ್ತೆ, ಅದನ್ನು ಉಪಯೋಗಿಸ್ಕೊಂಡು ಹೋಗಬೇಕಷ್ಟೆ. ಯಾಕಂದರೆ ಕೆಲವೊಂದು ಸಾರಿ ನಮ್ಮ ಮಕ್ಕಳು ಅಷ್ಟೇ ಎಷ್ಟೊಂದು ತಪ್ಪು ಮಾಡ್ತಾರೆ, ಆದರೆ ನಾವು ತಾಯಿ ತಂದೆಯಾಗಿ ಒಂದೊಂದು ಸರಿ ಕ್ಷಮಿಸಿ ಅವ್ರಿಗೊಂದು ತಿದ್ಕೊಳ್ಳೋಕೆ ಅವಕಾಶ ಕೊಡ್ತೀವಲ್ವ, ಹಾಗೆ ಭಗವಂತನೂ ಕೂಡ ಹಾಗೆ ಗುರುವು ಕೂಡ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಆಗಿದ್ದಾರೆ. ನಮ್ಮನ್ನು ಆವಾಗವಾಗ ಈ ರೀತಿ ಸಂದೇಶಗಳ ಮೂಲಕ ಮಾರ್ಗದರ್ಶನ ಮಾಡಿ ಒಟ್ಟು ನಮ್ಮ ಬಳಿಗೆ ಬರ್ತಾನೆ ಇರ್ತಾರೆ. ತಿದ್ಕೋ ನಿನ್ನ ತಪ್ಪನ್ನು, ಸರಿಯಾದ ದಾರಿಯಲ್ಲಿ ಹೋಗು, ನಾನು ನಿನಗೊಂದು ಅವಕಾಶ ಕೊಡ್ತೀನಿ, ನಿನ್ನ ಜೀವನದಲ್ಲಿರುವ ಕಷ್ಟಗಳನ್ನೆಲ್ಲ ಕಳ್ಕೊಳ್ಳೋಕೆ ಒಂದು ಅವಕಾಶ ಕೊಡ್ತೀನಿ ಅಂಥೇಳಿ ಅವ್ರು ಒಂದಲ್ಲ ಒಂದು ರೀತಿಲಿ ನಮಗೆ ಸಹಾಯ ಮಾಡಲಿಕ್ಕೆ ತವಕಿಸ್ತಾನೆ ಇರ್ತಾರೆ. ಅದು ಪ್ರಕೃತಿ, ಬ್ರಹ್ಮಾಂಡದ ಶಕ್ತಿ, ಗುರುಶಕ್ತಿ, ದೈವಶಕ್ತಿ, ನೀವೇನಾದರೂ ಬೇಕಾದರೂ ಅಂದ್ಕೊಳ್ಬೋದು. ಒಟ್ಟಾರೆಯಾಗಿ ಕಾಣದ ಶಕ್ತಿಗಳು ನಮ್ಮ ಪರವಾಗಿ ಕೆಲಸ ಮಾಡ್ತಾನೆ ಇರ್ತವೆ. ಯಾಕಂದರೆ ನಾವು ದೈವ ಅಂಶ ಆಗಿದ್ದೀವಿ ಅಂದರೆ ಆ ದೈವ ನಮ್ಮನ್ನು ರಕ್ಷಿಸಲಿಕ್ಕೆ ಒಂದಲ್ಲ ಒಂದು ರೀತಿಲಿ ಪರಿತಪಿಸ್ತಾನೆ ಇರ್ತದೆ. ಇದನ್ನು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಂದ ನಾವೆಲ್ಲರೂ ಹೊರಗೆ ಬರ್ಬೋದು ಸ್ನೇಹಿತರೆ. ಖಂಡಿತ ಇದು ಸಾಧ್ಯ ಕೂಡ ಆಗಿದೆ. ನಾವು ಕೂಡ ಒಂದೊಂದೇ ತಪ್ಪನ್ನು ತಿದ್ಕೊಂಡು ನಮ್ಮ ಜೀವನದಲ್ಲಿ ಒಂದೊಂದು ಒಳ್ಳೊಳ್ಳೆ ಹೆಜ್ಜೆ ಇಟ್ಟ ಹಾಗೆ ನಮ್ಮ ಜೀವನ ಬದಲಾವಣೆ ಅಂತ ಸಾಗ್ತಾ ಇದೆ ಅಲ್ವಾ. ಇದರ ಒಂದು ಅರ್ಥ ನಿಮಗಾಗಿದೆ ಈಗಾಗಲೇ ಅನ್ನೋದಾದರೆ ಖಂಡಿತವಾಗಿಯೂ ಇದನ್ನು ನಂಬಿಕೆಯಿಂದ ಮಾಡ್ಕೊಳ್ಳಿ, ಇಷ್ಟು ಪರಿಹಾರ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಅದ್ಭುತವಾದ ರಿಸಲ್ಟ್ ಸಿಗುತ್ತೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.